ಕೋಮಲ್ ನೋಡಿದಿರಾ? ಕೋಮಲ್ ಅವರ ಸಿನಿಮಾನ ನೋಡಿಲ್ಲ?
ಎಸ್ ಮ್ಯಾಮ್, ನೋಡಿದ್ದೀವಿ.
ನೋಡಿದಿರಾ? ಓಕೆ, ಕಲ್ಪತರು ಕುಟುಂಬ ರೆಡಿ ಇದ್ದಾರೆ. ಕೋಮಲ್ ಅವರ ಕುರಿತಾದ ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ನಟ ಕೋಮಲ್ ಅವರ ತಂದೆಯ ಹೆಸರೇನು?
ಜಗ್ಗೇಶ್
ನಿಮ್ಮ ಮೊದಲನೇ ಆಯ್ಕೆ ಶಿವನಂಜಪ್ಪ, ಎರಡನೇ ಆಯ್ಕೆ ಶಿವಲಿಂಗಪ್ಪ.
ನಂಗೆ ಗೊತ್ತಾ? ಶಿವನ ಶಿವನಂಜಪ್ಪನೇ
ಈಸಿ ಇದೆ.
ಶಿವನಂಜಪ್ಪನೇ.
Option A.
ಹ್ಞೂ,
ಜಗ್ಗೇಶ್ ಅವರ ಪೂರ್ಣ ಹೆಸರೇನು?
ಈಶ್ವರ್ ಶಿವನ್. ಈಶ್ವರ್ ಶಿವನ್.
ಓಕೆ, ನಿಮ್ಮ ಉತ್ತರ ಹೇಳಿ.
ಶಿವನಂಜಪ್ಪ.
ಶಿವನಾಗಪ್ಪ ಶಿವ ಯಾವ್ದು ಶಿವನಂಜಪ್ಪ.
ಏಳು ಒಂದನೇ ಶಿವನಂಜಪ್ಪ.
ಶಿವನಂಜಪ್ಪ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಉತ್ತರ ತಪ್ಪಾಗಿದೆ. ಜಗ್ಗೇಶ್ ಶಿವಲಿಂಗಪ್ಪ ಅಂತ ಹಾಕೊಂಡಿದ್ದಾರೆ ತಾನೇ ಅವರು ಸೋಷಿಯಲ್ ಮೀಡಿಯಾದಲ್ಲಿ.
ಶಿವಲಿಂಗಪ್ಪ ತಾನೇ ನಾನು ಹೇಳಿದ ಆಪ್ಷನ್ ಎ.
ಮಾಯಸಂದ್ರದ ಶಿವಲಿಂಗಪ್ಪನವರ ಪುತ್ರ ಕೋಮಲ್.
ಕೋಮಲ್.
ಹ್ಮ್ ಓಕೆ, ಮೊದಲನೇ ಪ್ರಶ್ನೆ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಡ್ರಿ ಅನ್ಸುತ್ತೆ. ಎರಡನೇ ಪ್ರಶ್ನೆಗೆ ಹೋಗ್ಬೇಡ.
ಓಕೆ ಮ್ಯಾಮ್.
ಸುಳಿವಿರ್ಲಿಲ್ಲ ಅಂದ್ರೂ ನಾನೇ ಸುಳಿವು ಕೊಟ್ಟೆ ನಿಮಗೆ. ಹಾ, ಜಗ್ಗೇಶ್ ಅವರ ಪೂರ್ಣ ಹೆಸರೇನು ಅಂತ. ಓಕೆ, ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಕೋಮಲ್ ಅವರ ಕುರಿತಾದ ಎರಡನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ಯಾವ ಇಸವಿಯಲ್ಲಿ ಕೋಮಲ್ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ್ರು? ನಿಮ್ಮ ಮೊದಲನೇ ಆಯ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡು, ಎರಡನೇ ಆಯ್ಕೆ ಎರಡು ಸಾವಿರದ ಎರಡು.
ತೊಂಬತ್ತು. ಫಸ್ಟ್ ಆಪ್ಷನ್ ಹೇಳೋಣ. ಸಾವಿರದ ಒಂಬೈನೂರ ತೊಂಬತ್ತೆರಡು ಹೇಳೋಣ. Thousand two
ಆಗಿದೆ ಅವರ ಜಗ್ಗೇಶ್ ಅವ್ರು ಬಂದು ಜಗ್ಗೇಶ್ ಅವರು
nineteen ninety two.
ಸಾವಿರದ ಒಂಬೈನೂರ ತೊಂಬತ್ತೆರಡು ಅಂತ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕರೆಕ್ಟ್ ಆಗಿದೆ.
ಟ್ರಿಕ್ಸ್ ಇಟ್ಕೊಂಡೆ.
ಎಲ್ಲ ಟ್ರಿಕ್ಸೇ ಗೊತ್ತಾಗಿಲ್ಲ ನಾನು ಹೇಳಿದ ಆಗಲೇ ಟ್ರಿಕ್ಸ್.
ಸೂಪರ್ ನನ್ಮಗ ಸಿನಿಮಾ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ್ರು. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟು ಇಪ್ಪತ್ತು ಅಂಕ ಗಳಿಸಿದ್ರ. ಈಗ ಮೂರನೇ ಪ್ರಶ್ನೆಗೆ ಹೋಗೋಣ. ಕೋಮಲ್ ಅವರ ಕುರಿತಾದ ಮೂರನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ.
ಬಿ ಬರುತ್ತೆ ಆನ್ಸರು.
ಮೊದಲ ಬಾರಿಗೆ ಯಾವ ಚಿತ್ರಕ್ಕಾಗಿ ಕೋಮಲ್ ಕರ್ನಾಟಕ ಸರ್ಕಾರದ ಅತ್ಯುತ್ತಮ ಪೋಷಕ ನಟ ರಾಜ್ಯ ಪ್ರಶಸ್ತಿ ಪಡೆದರು? ತವರಿಗೆ ಬಾ ತಂಗಿ, ಎರಡನೇ ಆಯ್ಕೆ ನೀನೆಲ್ಲೋ ನಾನಲ್ಲೇ.
ಪೋಷಕನೆಲ್ಲೋ ನಾನಲ್ಲೇ ನೀನೆಲ್ಲೋ ನಾನಲ್ಲೇನಲ್ಲೋ ಅವನಿಲ್ಲ ಕೋಮಲ ಕೋಮಲಿತನ ತವರಿಗೆ ಬಾದಂಗಿ ಶಿವರಾಜ್ ಕುಮಾರ ಅದರಲ್ಲಿದ್ದಾನ. ಹಾಂ, ಇದ್ದಾನೆ ಇದ್ದಾನೆ.
ಉತ್ತರ
ಹೇ ತವರಿಗೆ ಬಾ ತಂಗಿ.
ಎ ತವರಿಗೆ ಬಾ ತಂಗಿ.
ತವರಿಗೆ ಬಾ ತಂಗಿ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಉತ್ತರ ಕರೆಕ್ಟ್ ಆಗಿದೆ.
ಪೋಷಕ ಅಂದರೆ ಅಲ್ಲಿ ಪೋಷಕ ಅಂದರೆ ಅವ್ರ ಜೊತೆ ಸೈಡ್ ಅದರಲ್ಲಿಲ್ಲ.
ನೀನೆಲ್ಲೋ ನಾನಲ್ಲೇ ಚಿತ್ರದ ನಟನೆಗಾಗಿ ಫಿಲ್ಮ್ ಫೇರ್ ಪ್ರಶಸ್ತಿ ಪಡೆದರು.
ಹ್ಞೂ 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 ಹ್ಞೂ.